ತೈಲವನ್ನ ಅದು ಅಪೋಷಣ ಮಾಡಬೇಕು, ಅದನ್ನ ತನ್ನ ಸುಪರ್ದಿಗೆ ತಗೋಬೇಕು ಅನ್ನುವ ಸಲುವಾಗಿ ಬಹಳ ಹಿಂದಿನಿಂದನೂ ಅದು ಆಯಾ ದೇಶಗಳ ಮೇಲೆ ಹಮ್ಲಾ ದಾಳಿಯನ್ನ ಮಾಡ್ತಾ ಬಂದಿದೆ. ಹಿಂದಿನ ಇರಾಕ್ ದೇಶ ಇರ್ಬೋದು, ಅನೇಕ ದೇಶಗಳ ಮೇಲೆ. ಈಗಲೂ ಅದು ತನ್ನ ತೈಲದ ಮೇಲಿನ ತನ್ನ ಕಂಟ್ರೋಲ್ ಅನ್ನ ಇಟ್ಕೊಳ್ಬೇಕು, ತನ್ನ ವಶ ಮಾಡ್ಕೊಳ್ಬೇಕು ಅನ್ನುವ ಸಲುವಾಗಿ ವೆನೆಜುವೆಲಾ ಅನ್ನುವಂತಹ ದೇಶದ ಮೇಲೆ ಮಾದಕ ವಸ್ತುವಿನ ನೆಪವನ್ನ ಒಡ್ಡಿ ಅದು ಇಡೀ ವೆನಿಜುವೆಲಾದ ಮೇಲೆ ವಾಯು ದಾಳಿಯನ್ನ ಮಾಡ್ಯದ. ಹೇಳದೆ ಕೇಳದೆ ವಾಯು ದಾಳಿ ಮಾಡ್ಯದ. ಇದು ಯುದ್ಧಕ್ಕೆ ಸಮ, ಯುದ್ಧದ ರೀತಿಯ ದಾಳಿ ಇದು. ಈ ದಾಳಿಯ ಮೂಲಕ ಅದು ದಾಳಿ ಮಾಡಿ ಮಾತ್ರ ಬಿಟ್ಟಿಲ್ಲ, ಆ ದೇಶದ ಅಧ್ಯಕ್ಷ, ಅಧ್ಯಕ್ಷರ ಪತ್ನಿ ನಡುರಾತ್ರಿಯಲ್ಲಿ ನಿದ್ದೆಯಲ್ಲಿ ಇದ್ದಾಗ ಕಳ್ಳರಂಗೆ ನುಗ್ಗಿ ಅವರ ಮನೆಯನ್ನ ಒಡೆದು ಅವರನ್ನ ಎಳೆದು ನಿದ್ದೆಗಣ್ಣಲ್ಲಿ ಅವರು ಕಿಡ್ನಾಪ್ ಮಾಡಿದಾರ. It is not ಬಂಧನ, ಬಂಧನ ಅಲ್ಲ, ಕಿಡ್ನಾಪ್ ಮಾಡಿದಾರ, ಅಪಹರಣ ಮಾಡಿದಾರ. ಯಾವುದೇ ಒಂದು ದೇಶದ ಮೇಲೆ ದಾಳಿ ಮಾಡ್ಲಿಕ್ಕ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಯಾರು ನಿಮಗೆ ಪರ್ಮಿಷನ್ ಕೊಟ್ರು? ಇಡೀ ಜಗತ್ತು ಇವತ್ತು ಖಂಡಿಸ್ತಾ ಇದೆ ಇದು. ನಿಮ್ಮ ಈ ತುಂಡಾವರ್ತನೆ, ನಿಮ್ಮ ಸರ್ವಾಧಿಕಾರಿಗಿರಿ, ನಿಮ್ಮ ಸಾಮ್ರಾಜ್ಯಶಾಹಿಗಿರಿ ಇಡೀ ಜಗತ್ತಿನಾದ್ಯಂತ ನೀವು ಬಲಿಷ್ಠ ಆಗುವ ಸಲುವಾಗಿ, ಎಣ್ಣೆಯನ್ನ ಕತ್ಕೊಳ್ಬೇಕು ಅನ್ನುವ ಸಲುವಾಗಿ ಆಯಾ ದೇಶದ ಮೇಲೆ ದಾಳಿ ಮಾಡುವಂತದ್ದನ್ನ ಜಗತ್ತು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ಇಡೀ ಜಗತ್ತಿನಾದ್ಯಂತ ಜನ ನಿಮ್ಮನ್ನ ಖಂಡಿಸ್ತಾ ಇದ್ದಾರೆ. ಎಚ್ಚರ! ನಿಮ್ಮದೇ ದೇಶದ ನ್ಯೂಯಾರ್ಕಿನ ಮೇಯರ್ ಅವರು ಇದನ್ನ ಯುದ್ಧಕ್ಕೆ ಸಮ ಅಂತ ಬಣ್ಣನೆ ಮಾಡಿದ್ದಾರೆ. ಜೊಹರಾನ್ ಮಮದಾನಿ ಇದನ್ನ ಹೇಳಿದ್ದಾರೆ. ನಾಚಿಕೆ ಆಗಬೇಕು, ನಿಮ್ಮ ನಿರ್ಲಜ್ಜತೆಗೆ ಒಂದು ಮಿತಿ ಇಲ್ಲ ಟ್ರಂಪ್ ಅವರೇ. ಈ ನೀತಿಯನ್ನ ಜಗತ್ತು ಯಾವತ್ತೂ ಸಹಿಸಲ್ಲ, ಉಲ್ಟಾ ಹೊಡಿತದೆ. ಎಚ್ಚರ! ಸಿಪಿಐಎಂ ಪಕ್ಷ ಇದನ್ನ ತೀವ್ರವಾಗಿ ಖಂಡಿಸಿದೀವಿ. ತಕ್ಷಣ ಆ ಮಡೂರೆ ಅವರನ್ನ ಅಧ್ಯಕ್ಷರು, ವೆನೆಜುವೆಲಾದ ಅಧ್ಯಕ್ಷ ಮತ್ತು ಅವರ ಹೆಂಡತಿಯನ್ನ ಬಿಡುಗಡೆ ಮಾಡಬೇಕು. ಅವರು ತಕ್ಷಣ ಜಗತ್ತಿಗೆ ಅವರು ಜೀವಂತವಾಗಿದ್ದಾರ ಅನ್ನೋದಕ್ಕೆ ನೀವು ಅವರನ್ನ ಪ್ರೆಸೆಂಟ್ ಮಾಡಬೇಕು ಜಗತ್ತಿನ ಮುಂದೆ. ಅವರ ಜೀವಕ್ಕೆ ಏನಾದ್ರೂ ಧಕ್ಕೆ ಮಾಡುವಂತ ಸರ್ವಾಧಿಕಾರಿಗಿರಿ ನಡೆದ್ರೆ ಇಡೀ ಜಗತ್ತು ನಿಮ್ಮ ವಿರುದ್ಧ ನಿಲ್ತದೆ. ಎಚ್ಚರ! ಸಿಪಿಐಎಂ ಪಕ್ಷ ನಾವು ಎಚ್ಚರಿಕೆಯನ್ನ ಕೊಡೋದ್ರ ಜೊತೆಗೆ ತಕ್ಷಣ ನಿಮ್ಮ ತೈಲ ನಿಕ್ಷೇಪದ ಮೇಲೆ ನಿಮ್ಮ ಕಳ್ಳತನ, ನಿಮ್ಮ ದೂರ ಎಂಥದ್ದು ದುರದೃಷ್ಟಿ, ನೀವು ಅದನ್ನು ವಶಪಡಿಸ್ಕೊಳ್ಬೇಕನ್ನುವ ದಾಹವನ್ನ ಕೈಬಿಡಿ. ವೆನಿಜುವೆಲಾದ ಮೇಲೆ ದಾಳಿ ಮಾಡಿದ್ದನ್ನ ತಪ್ಪು ಅಂತ ಹೇಳಿ ಮತ್ತೊಂದು ಸಾರಿ ಇಂಥ ದಾಳಿಯನ್ನ ಮಾಡೋದಿಲ್ಲ ಅನ್ನೋದನ್ನ ವಿಶ್ವಸಂಸ್ಥೆಗೆ ನೀವು ಆಶ್ವಾಸನೆಯನ್ನ ಕೊಡಬೇಕು. ಮತ್ತು ಭಾರತ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಮೋದಿ ಅವರೇ, ಭಾರತ ಒಂದು ಸಾರ್ವಭೌಮ ದೇಶ, ಅದೇ ರೀತಿ ವೆನಿಜುವೆಲಾ ಒಂದು ದೇಶ. ಒಂದು ದೇಶದ ಮೇಲೆ ಅಮೆರಿಕ ಸರ್ವಾಧಿಕಾರಿ ಸಾಮ್ರಾಜ್ಯಶಾಹಿ ಗಿಡುಗನ ರೀತಿಯಲ್ಲಿ ಎರಗೋದನ್ನ, ವಾಯು ದಾಳಿ ಮಾಡೋದನ್ನ, ಯುದ್ಧ ಮಾಡೋದನ್ನ, ಅಧ್ಯಕ್ಷರನ್ನ ಅವರ ಪತ್ನಿಯನ್ನ ಅಪಹರಣ ಮಾಡೋದನ್ನ ಸಹಿಸಬಾರದು. ನಮ್ಮ ದೇಶವನ್ನು ಅವರು ಈ ರೀತಿಯನ್ನೇ ಮಾಡ್ಲಿಕ್ಕೆ ಹೇಸೋದಿಲ್ಲ. ಅದಕ್ಕಾಗಿ ಸಿಪಿಐಎಂ ಪಕ್ಷ ಆಗ್ರಹ ಮಾಡ್ತದೆ, ಭಾರತ ಸರ್ಕಾರವು ಈ ಕಿಡ್ನಾಪ್ ಅನ್ನ, ಈ ದಾಳಿಯನ್ನ ಖಂಡಿಸಬೇಕು ಅಂತ ಆಗ್ರಹ ಮಾಡ್ತದೆ.